Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬಗಳನ್ನು ಶಾಂತಿಯುತವಾಗಿ ಸೌಹಾರ್ದತೆಯಿಂದ ಆಚರಿಸಲು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪಿಎಸ್ಐ ಈರಣ್ಣ ರಿತ್ತಿ ಕರೆ. ಹೌದು, ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬದ ಅಂಗವಾಗಿ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಸಾಯಂಕಾಲ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಈ ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಠಾಣೆಯ ಪಿಎಸ್ಐ ಈರಣ್ಣ ರಿತ್ತಿ ಅವರು, ಹಬ್ಬಗಳು ನಮ್ಮ ಹಿಂದಿನ ಪೂರ್ವಜರಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯದ ಹಬ್ಬಗಳಾಗಿವೆ. ಎಲ್ಲರೂ ಸೇರಿ ಹಬ್ಬಗಳನ್ನು ಶಾಂತಿ ಸೌಹಾರ್ದತೆಯಿಂದ ಹಾಗೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬಗಳನ್ನು ಆಚರಿಸೋಣ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ, ಯಾರಿಗೂ ನೋವಾಗದಂತೆ ಆಚರಿಸೋಣ. ಪುರಸಭೆಯ ಮುಖ್ಯಾಧಿಕಾರಿಗಳೊಂದಿಗೆ ಮಾತನಾಡಿ ಪಟ್ಟಣದಲ್ಲಿ ಕೆಮಿಕಲ್ ಇಲ್ಲದ ಬಣ್ಣದ ಮಾರಾಟಕ್ಕೆ ಅವಕಾಶ ನೀಡಿ ಎಂದು ತಿಳಿಸುತ್ತೇನೆ. ಕೆಮಿಕಲ್ ಬಣ್ಣವನ್ನು ಯಾರೂ ಕೂಡ ಉಪಯೋಗಿಸಬೇಡಿ. ಶಾಲಾ ಮಕ್ಕಳ ಪರೀಕ್ಷೆಗಳಿಗೆ ತೊಂದರೆಯಾಗದ ಹಾಗೆ ಹಲಗೆ ತಮ್ಮಟೆಗಳನ್ನು ಬಾರಿಸಿ. ಚುನಾವಣಾ ನೀತಿ ಸಂಹಿತೆ ಇರುವುದರಿಂದ ಶಾಂತಿ ಸೌಹಾರ್ದತೆಗೆ ಹೆಸರು ಪಡೆದಿರುವ ಪಟ್ಟಣದಲ್ಲಿ ಎಲ್ಲರೂ ಕೂಡಿ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸೋಣ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರಾದ ಪೂರ್ಣಾಜಿ ಖರಾಟೆ, ಗಂಗಾಧರ ಮೆಣಸಿನಕಾಯಿ, ಶಿವಣ್ಣ ಕಟಗಿ, ನಜೀರ್ ಗದಗ್ ವಕೀಲರು ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ದರ್ಗಾ ಕಮಿಟಿಯ ಅಧ್ಯಕ್ಷರಾದ ಸುಲೇಮಾನ್ ಖಣಕೆ, ಮಹೇಶ್ ಕಳ್ಳಗಟಗಿ, ಭೀಮಣ್ಣ ಯಂಗಾಡಿ, ಇಸ್ಮಾಯಿಲ್ ಆಡೋರ್, ಸದಾನಂದ ನಂದಣ್ಣವರು ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ವೀರಣ್ಣ ಹಡಪ ಜೊತೆ ಶಶಿಧರ್ ಸಿರಸಂಗಿ, ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ, ಕರ್ನಾಟಕ. ಪ್ರತಿ ಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ನಮ್ಮ ಏನೋ ಭಕ್ತಿ ಮತ್ತು ಇದು ಪೂರ್ವಕವಾಗಿ ಅಲ್ಲಾಗೆ ಆಗಲಿ ಮತ್ತು ನಮ್ಮ ಆ, ಹಿಂದೂ ದೇವರ ಆಗಲಿ ಏನು ನಾವು ಆ, ನಮ್ಮ ಶ್ರದ್ಧಾ ಭಕ್ತಿಯನ್ನು ಸಲ್ಲಿಸಬೇಕು, ಅದನ್ನು ನಿಜವಾಗಿ ನಾವು ಏನು ಆ ಹಬ್ಬಕ್ಕೆ ಅರ್ಥವನ್ನು ಕೊಡಬೇಕು, ಅದನ್ನ ಕೊಡುವ ಪ್ರಯತ್ನದಲ್ಲಿ ನಾವು ನಮ್ಮ ಹಬ್ಬಗಳನ್ನ ಆಚರಣೆ ಮಾಡಿಕೊಂಡು ಸೌಹಾರ್ದಯುತವಾಗಿ ಲಕ್ಷ್ಮೇಶ್ವರಕ್ಕೆ ಯಾವುದೇ ಇದು ಬರ್ಲಾರ್ದಂಗ ಮತ್ತೆ ಇಲ್ಲಿ ನಾವು ಆ, ನೌಕರಿ ಮಾಡ್ಬೇಕಾದ್ರೆ ಈ ಟೈಮ್ನಾಗ ಹಿಂಗ್ ಇನ್ಸಿಡೆಂಟ್ ಆಗುವ ಆಗ್ಲಾರ್ದಂಗ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಮ ಮೇಲೆ ನಿಮ್ಮ ಮೇಲೆ ಎಲ್ಲ ಐತಿ. ಅದಕ್ಕೆ ತಾವೆಲ್ಲರೂ ಅಗದಿ ಕಡಿಮೆ ಸಮಯದಾಗ ನಮ್ಮ ಮಾರುತಿ ಹೇಳಿದ್ದ ಹೇಳಿದ್ದ ಆ ಕಡಿಮೆ ಸಮಯದಲ್ಲಿ ತಮ್ಗೆ ಹೇಳಿದ್ರು ಸಹಿತ ತಾವೆಲ್ಲರೂ ಬಂದು ಇವತ್ತಿಲ್ಲಿ ಆ, ಸೇರಿದಿರಿ ಮತ್ತ ಎಲ್ಲ ತಾವು ಮಾತಾಡಿದಿರಿ, ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರಿ. ಮತ್ತ ನಾವೆಲ್ಲರೂ ಹೋಳಿ ಹುಣ್ಣಿಮೆ ಮತ್ತು ರಂಜಾನ್ ಹಬ್ಬವನ್ನ ಆ, ವಿಜೃಂಭಣೆಯಿಂದ ಮತ್ತು ಸೌಹಾರ್ದಯುತವಾಗಿ ಆಚರಿಸ್ತೇನೆ ಅಂತ ಹೇಳಿ ವಿಶ್ವಾಸವನ್ನು ವ್ಯಕ್ತಪಡಿಸಿದಿರಿ. ಆ, ತಮ್ಮೆಲ್ಲರಿಗೂ ಸಹಿತ ನಾನು ಆ, ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನ್ ವತಿಯಿಂದ ಮತ್ತು ಗದಗ ಜಿಲ್ಲಾ ಪೊಲೀಸ್ ಸ್ಟೇಷನ್, ಗದಗ ಜಿಲ್ಲಾ ಪೊಲೀಸ್ ವತಿಯಿಂದ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮತ್ತು ನಾನು ಮುಗಿಸ್ತೇನೆ. ಧನ್ಯವಾದ.
ವೀಕ್ಷಕರೇ, ನಿಮಗೆ ವಾಸಿಸಲು ಮನೆ ಬೇಕೇ? ಖರೀದಿಸಬೇಕೇ? ಇಲ್ಲ ಮನೆ ಮಾರಲು ಇಚ್ಛೆ ಉಳ್ಳವರಾಗಿದ್ದೀರಾ? ನಿಮಗೆ ಸೈಟು ಜಮೀನು ಬೇಕೇ? ಇಲ್ಲ ಮಾರಬೇಕೇ? ನಿಮ್ಮ ವ್ಯಾಪಾರ ವಹಿವಾಟನ್ನು ವೃದ್ಧಿಸಲು ಪ್ರಚಾರ ಮಾಡಬೇಕೇ?
ನಿಮ್ಮ ಶಿಕ್ಷಣ ಸಂಸ್ಥೆಗಳ ಬಗ್ಗೆ ಪ್ರಚಾರ ಮಾಡಬೇಕೇ? ನಿಮ್ಮ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಬಗ್ಗೆ ಪ್ರಚಾರ ಬೇಕೇ? ವಾಹನ ತೆಗೆದುಕೊಳ್ಳುವ ಇಲ್ಲ ಮಾರುವ ವಿಚಾರವಿದೆಯೇ? ನೀವು ಬೀಜ ರಸಗೊಬ್ಬರಗಳ ವ್ಯಾಪಾರ ವಹಿವಾಟು ಮಾಡುತ್ತೀರಾ? ಇನ್ನಿತರ ವಿಚಾರಗಳ ಬಗ್ಗೆ ಎಲ್ಲರಿಗೂ ತಿಳಿಪಡಿಸಬೇಕೇ? ಹಾಗಿದ್ರೆ ಮತ್ತೇಕೆ ತಡ? ರಾಜ್ಯವ್ಯಾಪಿ ಹರಡಿರುವ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ ಮುಖಾಂತರ ಎಲ್ಲ ರೀತಿಯ ಜಾಹೀರಾತುಗಳ ಪ್ರಚಾರಕ್ಕಾಗಿ ಸಂಪರ್ಕಿಸಿ. Prati Dhwani Kannada ಸುದ್ದಿವಾಹಿನಿ, ಕರ್ನಾಟಕ.